ಮಾತಾಡ್ಬೇಡ್ರಿ. ನಾ ಒಂದು ಮಾತು ಹೇಳಿ ದಾದವ್ರ, ನೀವು ಮಗಳ ಮಾರ್ಗ ಹಾಡಿದ್ರೆ ಗೊತ್ತದ ನನಗ.
ಏನ್ರಿ? ಹೌದು.
ರಾಮರ ಬಾಣ ಬಿಟ್ಟಂಗ ಭೀಮರ ಬಿಲ್ ಹಿಡ್ದಂಗ ಗೊತ್ತ ಪದ ಹಾಡು ಮಾರ್ಗ ಹಾಡಿದ್ರಿ ನೀವು.
ಹಾಡಿದ್ರಿ.
ಭೀಮ್ ಎಂದ್ರೆ ಬಿಲ್ ಹಿಡ್ದಾನ ಏನ್ರಿ?
ಹಾ.
ಐವತ್ತು ವರ್ಷ ಪದ ಹಾಡ್ಯಾರ ಇವ್ರಿ. ಭೀಮನ ಬಿಲ್ ಹಿಡ್ದಾನ ಏನವ? ಭೀಮನ ಆಯುಧ ಗದ ಅದ.
ಹೌದು.
ಭೀಮ್ ಎಂದು ಬಿಲ್ ಹಿಡ್ದಿಲ್ಲ.
ಹೌದು.
ಮತ್ತೆ ನಾನು ಒಂದು ಸರ್ಪಭೂಷಣ ಅಂತ ಹೇಳಿದ್ರು, ಸೋರುತ್ತಿಯೋದು ಮನೆಯ ಮಾಳಿಗೆ ಸರ್ಪಭೂಷಣ ಹೇಳ್ಯಾನ ಅಂತ ಹೇಳಿದ್ರಿ.
ಹಾ ಹಾ.
ಯಪ್ಪ ನಮಸ್ಕಾರ ರೀ ಧನ್ಯಾರ, ಶಶಿನಾಳ ಶರೀಫ್ ಸಾಹೇಬ್ರು ಹೇಳ್ಯಾರ.
ಹೌದು.
ನಿಮಗೆ ವಿಷಯನೇ ಗೊತ್ತಿಲ್ಲ, ನೀವೇ ಕೇಂದ್ರದಾಗ ಮಾತಾಡೋರಲ್ಲ.
ಹಾ.
ನಾ ಸುಮ್ಮ ಬಿಟ್ಟಿದ್ದೆ ನಿಮ್ಮನ್ನ.
ಇರ್ಲತ್ತ.
ದೊಡ್ಡವರ ನೀವೆಂದು ಹುಚ್ಚು ಸುಳಿ ಮಗ ತಂದ್ರಲ್ಲ, ನಿಮ್ದು ಗೊತ್ತಾಗ್ಯದ.
ಅವಾಗೆ ಗೊತ್ತಾಗ್ಯದ.
ನೀವ್ ಎಷ್ಟು ಶಾಣ್ಯಾರ ಇದನ್ನ ಗೊತ್ತಾಗ್ಬಿಟ್ಟದ ಇಲ್ಲಿ.
ಹೌದಾ?
ಏ ಕೆಳಮಠದಾಗ ಮಾತಾಡ್ಬೇಡ ಗುರುನಾಥ ಅಂತ ಶ್ರೀಶೈಲಣ್ಣ ಹೇಳ್ತಾನ.
ಹಾ ಹಾ.
ಏನ್ ಹೇಳ್ತಾನವ? ಒಂದ್ ಮನ್ಯಾಗ ಒಂದ್ ಆಕಳ ಹೋರಿ ಕಟ್ಟಿ ಅದು ಮುಂದೆ ದ್ವಾರದಾಕದ ತಾಯಿನ ಗೊತ್ತಾಗಂಗಿಲ್ಲ, ಅದು ಆಕಳ ಮೇಲೆ ಹೇರ್ತದ ಅವನ ಮೇಲೆ ಹೇರ್ತದ ಅಂತ ಹೇಳಿ ವಿಚಾರ ಮಾಡ್ರಿ.
ಹೌದು. ಹಾ ಹಾ. ಹೌದು.
ಇದು ಪ್ರಾಣಿ ಅದ, ಇದು ಸಾಮಾನ್ಯ ಜ್ಞಾನದ ಬಾಯಿಲಿ ಹೇಳ್ತೀರಿ.
ಹೌದು.
ಸಾಕ್ಷಾತ್ ಬ್ರಹ್ಮ ಬ್ರಹ್ಮದೇವರ ಮಗಳ ಮ್ಯಾಲ ಮೋಹ ಮಾಡಿ ಮಗಳ ಲಗ್ನ ಆಗ್ಯಾನ.
ಹೌದಾ?
ಇದು ಏನೇದು ನಿಮ್ಮದು?
ಇದಕ್ಕೇನಂತೀರಿ?
ಇದಕ್
ಇದಕ್ಕೇನಂತೀರಿ?
ಕೆಳಮಟ್ಟ ಅಂತೀರೋ ದೊಡ್ಡ ಮಟ್ಟ ಅಂತೀರೋ?
ಮಗಳ ಲಗ್ನ ಆಗ್ಯಾನ ಇಲ್ಲವ?
ಇದಕ್ಕೆ ನೀವು
ನೀವು ಒಳ್ಳೆ ಜ್ಞಾನ ಇದ್ದವ್ರು ನೀವು.
ಚಂದ್ರಗುತ್ತಿ ಅರಸ ಮಗಳಿಗೆ ಬೆನ್ ಹತ್ತಾನ.
ಹಾ. ಹೌದು.
ಇದು ಏನಂತಿ? ಕೆಳಮಟ್ಟ ದೊಡ್ಡ ಮಟ್ಟ
ಹೇಗಂತೀರಿ?
ವಿಷಯನೇ ಇಲ್ಲ.
ಹೌದು.
ಅದು ಬಿಡುದು ಬೇರೆ ಕತ್ತಿ ಹೇಳುದು. ಎಲ್ಲಪ್ಪ ಮಹಾರಾಜ ಅಲ್ಲಿ ಹೋದ, ಸಿದ್ಧಲಿಂಗ ಇಲ್ಲಿ ಬಂದ.
ಹಾ ಹಾ ಹಾ.
ಮಾಳಿಂಗನ ಮುಂಡಸಾಕದ ಪ್ರಾಣಿ ಮುಂಡಸಾಗುದು ಹೇಳು, ಎಲ್ಲಿ ಹೇಳುದು?
ಹೌದು.
ಹೇ ಅದಕ್ಕಂದಾರಿ
ಏನತ್ರಿ?
ಅದು ನಾವು ಹೇಳೋದು ಬೇಡ.
ಎಲ್ಲಿ ಹೇಳ್ರಿ ದೊಡ್ಡವ್ರು.
ಖರೆ ನಾವ್ ಹೇಳಂಗಿಲ್ಲ, ನೀವೇ ಹೇಳ್ತೀರಿ.
ಹಾ ಹಾ.
ಮತ್ತೆ ಹೇಳ್ತಾರ ಅವರು, ಮಾನವ್ರು ಹೆಂಗಪ್ಪ ಅಂತಂದ್ರ ಆಕಳ ನೀರು ಕುಡ್ದಂಗತ್ತ.
ಏನಂತಾರಿ? ಹಾ.
ನಮ್ಮದ್ ಯಾಕ್ರಿ ಮಹಾರಾಜರು ಹೇಳುದು? ನಮ್ ಪ್ರಾಣಿ ನೀವ್ ಯಾಕೆ ತೊಳ್ದಲ್ಲಿ?
ಹೌದು.
ಆಕಳ ನೀರು ಕುಡ್ದಂಗತ್ತ. ಮಾನವ್ರು ಹೆಂಗತ್ತ? ದೇವ್ರ ಮಾನವ ಆಕಳ ನೀರು ಕುಂಡಿಲಿಂದ ಸೊಂಡಿಲೆ ಕುಡಿದು ಕುಂಡಿಲಿ ಹಿಂದಕ್ಕೆ ಸರಿತತ್ತ.
ಹಾ ಹಾ.
ಇವರು ಮಾನವ್ರು ಮಾಡ್ತಕ್ಕಂಥ ಪ್ರಪಂಚ ಅತ್ತ.
ಹೌದಾ?
ಎಮ್ಮೆ ನೀರು ಕುಡ್ದಂಗ ಇವ್ರು ಅತ್ತ. ಮತ್ತೆ ಹೇಳ್ತಾರೆ, ನೀವು ಕೂತವ್ರಿಗೆಲ್ಲ ಹೇಳಿದ್ರು ಅವರು, ಆ ಇದ್ರಾಗ ಮಾನವರು ದೆವ್ವ ಇದ್ದಂಗತ್ರಿ.
ಏನತ್ರಿ? ಹಾ ಹಾ ಹಾ.
ಧರ್ಮದಿಂದ ಯಾರು ನಡೀತೀರಿ ನಿಮ್ಗೆ ದೆವ್ವ ಅಲ್ಲಕತ್ತಾರ ಅವ್ರು.
ಅವರು. ಹೌದು.
ಅವ್ರೇ ಅಂದಾರ, ನಾವ್ ಅಂದಿಲ್ರಿ.
ಏ ನಾವ್ ಅಂತೀವಪ್ಪ.
ಈಗ ಯಾರು ಮಾಡಕತ್ತ ನಿಮ್ಗೆ ದೆವ್ವ ಮಾಡಿದ್ರು, ಒಬ್ರಿಗೆ ದೇವ್ರು ಮಾಡಿದ್ರು.
ಹೌದು.
ಇದ್ರ ದೇವ್ರು ಯಾರು? ಇದ್ರಾಗ ದೇವ್ ಯಾರು?
ಕದು ಬೇಕಲ್ಲ.
ಮಾನವನಿಗೆ ದೇವ ಅನ್ಬೇಕು, ದೇವ ಪುರುಷರಿಗೆ ದೇವ ಅನ್ಬೇಕು.
ಹಾ ಹಾ. ಹೌದು.
ಇದ್ರಾಗ ಯಾರು ದೇವ? ಕಾಕೋರ ಬಹಳ ವಿಚಾರ ಮಾಡು ಮಾತಾ ಮಾತಾಡೋದೈತಿ ಸಿರಿಸುವಣ್ಣ.
ಹಾ. ಹೌದು.
ಹಾ ಕಳ್ಮಡ್ದಾಗ ಮಾತಾಡ್ಬಾರ ಗುರುನಾಥ್. ನಾ ಏನ್ ಮಾತಾಡಿನ ಕೆಳಮಡ್ದಾಗ?
ಏನು ಇಲ್ಲ.
ಆಕಳ ಮನಿ ಕಟ್ಟಬೇಕ, ಆಕಳ ತಂದು ಮೊದಲು ಮನಿ ಹೋಗುತ್ತಾರ. ನೀ ಎಷ್ಟು ಮಾನವ ಜನ್ಮ ಶ್ರೇಷ್ಠ ಇದ್ದಪ್ಪ, ನಿನ್ನ ಹೋಗಿಸ್ಬೇಕಾಗಿತ್ತು.
ಹೋಗಿಸ್ತಾರಲ್ಲ.
ಆಕಳ ಯಾಕೆ ಹೋಗುತ್ತರು? ಏ ಮನುಷ್ಯರೆಲ್ಲ ಹೋಗುತ್ತಾರ, ನೀ ಯಾಕೆ ಹೋಗಿಸ್ಬೇಕಪ್ಪ? ನೀನು ಹೋಗಬೇಕಾಗಿತ್ತಲ್ಲ,
ಹಾ, ಆಕಳತ್ರದೇನಿತ್ತು ಅಲ್ಲಿ?
ಅದನ್ನ ಯಾಕೆ ಹೋಗಿ ಏನ್ ಕಾಣಿತ್ತು ನಿನಗ?
ಹೌದಾ?
ನೋಡ್ರಿ ದಾದವ್ರ, ನೀ ತಾಯಿ ಮಲಿ ಹಾಲು ಬಾಳ ಆದ್ರ ಆರು ತಿಂಗಳು ಕುಡ್ದಿ, ಒಂದ್ ವರ್ಷ ಕುಡ್ದಿ.
ಹಾ ಹಾ ಅಟೆ.
ಹೌದಾ?
ಹೌದು.
ಒಂದ್ ವರ್ಷ ಬೇಡ, ಆರು ತಿಂಗಳು ಕುಡ್ದಿ.
ಹೌದು.
ಮುಂದೆ ನೀ ಹಾಲು ಕುಡಿದು ಕುಸ್ತಿ ಹಿಡಿಬೇಕಾಗಿತ್ತಪ್ಪ ಅಂತಂದ್ರ, ನೀ ಬದುಕಬೇಕಾಗಿತ್ತಂದ್ರ ಯಾರ ಹಾಲು ಕುಡ್ದಿ?
ಹಾ, ಹೌದು. ಎಮ್ಮಿ ಹಾಲ.
ಪಶು ಪಕ್ಷಿಗಳ ಪ್ರಾಣಿಗಳ ಹಾಲು ಕುಡ್ದಿ ನೀ.
ಹೌದು.
ಎಮ್ಮಿ ಹಾಲು ಕುಡ್ದಿ, ಆಕಳ ಹಾಲು ಕುಡ್ದಿ, ವಜ್ಜಿ ಎತ್ತಿ ಕುಸ್ತಿ ಆಡಿ, ತಮ್ಮ ಚೀಲ ಎತ್ತಿ ನೀ ಬದುಕಬೇಕಾದ್ರೆ ಇನ್ನಿತರ ಹಾಲು ಕುಡ್ದಾಗ ಮಾತ್ರ ಬದುಕಬೇಕು ಸಾಧ್ಯ ಆಗ್ತದ.
ಕುಡ್ದಿರಿ. ಹೌದು. ಹಾ ಹಾ ಹೌದು.
ಎಲ್ಲ ಮಹಾರಾಜ ಹಾಲು ಕುಡ್ದು ಕುಸ್ತಿ ಹಿಡ್ದ.
ಹಿಡ್ದಲ್ಲ.
ಆ ಆರು ತಿಂಗಳು ತಾಯಿ ಹಾಲೇ ಕುಡ್ದಿರಿ.
ಹೌದು.
ಇದನ್ನ ವಿಚಾರಗಳು ಬಿಟ್ಟಿರಿ, ಅದನ್ನೇನೋನ ಮಾತಾಡೋದು.
ಹಾ ಹಾ.
ಇನ್ನೊಂದು ಮಾತು.